Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಒನ್ ಕೆ ಸ್ಪೆಷಲ್ಲು. ಇವತ್ತೇನಾದರೂ ಒಂಚೂರು ಸ್ವೀಟ್ ಮಾಡೋಣ, ಎಲ್ಲೂ ಆ ಪಾರ್ಟಿ ಗಿಟ್ಟಿ ಅಂದರೆ ಆಚೆ ಎಲ್ಲೂ ಹೋಗ್ತಾ ಇಲ್ಲ. ನಮ್ಮನೆಯವರು ಇನ್ನೂ ಕಂಪ್ಲೀಟ್ ಆಗಲಿ, ಇನ್ನೂ ಆಗಲಿ, ಆಮೇಲೆ ನೋಡೋಣ ಅಂತ ಹೇಳಿದರು. ಸೊ ಹೆಂಗಿದ್ರು ಅಚ್ಚು ಜಾಮೂನ್ ಕೇಳಿದ್ದ ಇವತ್ತು. ಸೊ gulab jamun ಏನಾದರೂ ಮಾಡೋಣ ಮನೇಲಿ ಸ್ವೀಟ್ ಅಂತ ಹೇಳಿ gulab jamun ಮಾಡ್ತಾ ಇದ್ದೆ. ಅದ್ರ ಪ್ಯಾಕೆಟ್ ಒಂದು ಪ್ಯಾಕೆಟ್ ತಂದಿದ್ರು. ಮತ್ತು ಕಾಂತಿ ಸ್ವೀಟ್ಸಿಂದ ಈ ಸ್ವೀಟ್ಸ್ ತಗೊಬಂದಿದ್ರು. ನನಗಂತೂ ಈ ಸ್ವೀಟ್ ಸಿಕ್ಕಾಪಟ್ಟೆ ಇಷ್ಟ. ಗೀ ಮೈಸೂರು ಪಾಕ್ ಬಿಟ್ಟರೆ ಇದೇ ನೆಕ್ಸ್ಟ್ ನನ್ನ ಫೇವ್ರೆಟ್ ಸ್ವೀಟು. ನನಗಿಷ್ಟ ಆಗೋದಲ್ಲದೆ ಮನೇಲಿ ಎಲ್ಲರಿಗೂ ಇಷ್ಟ ಆಗ್ಬಿಟ್ಟಿದೆ ಈ ಸ್ವೀಟು, ಅಷ್ಟು ಚೆನ್ನಾಗಿರುತ್ತೆ. ಯಾವ ಸ್ವೀಟು ಅಂತೀರಾ? ಇದನ್ನ ಕಾಜು ಬರ್ಫಿ ಅಂದರೆ ಕಾಜು ಸೊಂಬ ಪೇಡ ಅಂತಾರೆ. ಕಾಜು ಬರ್ಫಿ ಮತ್ತು ಸೊಂಬ ಪೇಡ ಎರಡು ಮಿಕ್ಸ್ ಮಾಡಿದ್ರೆ ಯಾವ ಥರ ಟೇಸ್ಟ್ ಬರುತ್ತಲ್ಲ, ಅದಕ್ಕಿಂತ ಹೆಚ್ಚಾಗಿರುತ್ತೆ ಈ ಟೇಸ್ಟು. ತುಂಬ ಸಖತ್ತಾಗಿರುತ್ತೆ ಈ ಟೇಸ್ಟು. ನೀವು ಬೇಕಾದ್ರೆ ಟ್ರೈ ಮಾಡಿ, ಏನು ಚೆನ್ನಾಗಿರುತ್ತೆ ಅಂತ. ಕಾಂತಿ ಸ್ವೀಟ್ಸಲ್ಲಿ ತಗೊಬಂದಿದ್ದು. ಇದಕ್ಕೆ ಕಾಜು ಸೊಂಪ ಪೇಡ ಅಂತಲೂ ಏನೋ ಹೇಳ್ತಾರೆ, ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ನಲ್ಲಿ ಅದೇ ಅಲ್ಲಿದ್ದಿದ್ದು. ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಇದು ನೀವು ಒಂದ್ಸತಿ ಟ್ರೈ ಮಾಡಿ. ಈಗ gulab jamun ಪ್ಯಾಕೆಟು ತಂದಿದ್ರಲ್ಲ, ಅದನ್ನು ಇವಾಗ ಜಾಮೂನ್ ಫಸ್ಟ್ ಮಾಡಿ ಎತ್ತಿಟ್ಬಿಡೋಣ, ತಣ್ಣಗಾದರೆ ತುಂಬ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಇಲ್ಲಿ ಕಲಿಸ್ತಾ ಇದ್ದೆ, ನಾನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೆ. ಈಗ ಒಂದು ಪ್ಯಾಕೆಟಲ್ಲಿ ನಾನು ಫುಲ್ಲು ಹಾಕಲ್ಲ, ಒಂದು ಅರ್ಧದಷ್ಟು ಹಾಕ್ಕೊಳ್ತೀನಿ ಅಷ್ಟೇ. ಹಾಗೆ ಹಾಲಲ್ಲಿ ಬೇಕಾದರೂ ನಾವು ಕಲಿಸ್ಕೋಬೋದು, ಮ ಇಲ್ಲಾಂದರೆ ನೀರಲ್ಲಾದರೂ ಕಲಿಸ್ಕೋಬೋದು. ನಾನು ನೀರು ಹಾಕ್ಬಿಟ್ಟೆ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊತಾ ಇದ್ದೀನಿ. ತುಂಬ ಚ ತುಂಬ ತೆಳ್ಳಗೂ ಅಲ್ಲ, ತುಂಬ ಗಟ್ಟಿಯೂ ಅಲ್ಲ, ಸ್ವಲ್ಪ ಸಾಫ್ಟ್ ಆಗೋ ರೀತಿ ಕಲಿಸ್ಕೊಂಡ್ರೆ ಆಯಿತು. ಈಗ ನೆಕ್ಸ್ಟು ಪಾಕ ಮಾಡ್ಕೊಳ್ಳೋಕ್ಕೆ ನಾನು ಇಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಬಿಟ್ಟು, ಎಷ್ಟು ನಿಮಗೆ ಸಕ್ಕರೆ ಬೇಕು ನೋಡಿಕೊಂಡು, ರುಚಿಗೆ ಅಂದರೆ ಸಾರಿ ಸ್ವೀಟ್ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕೊಳ್ಬೋದು. ನಾನಿಲ್ಲಿ ಸಿರಪ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ತಾ ಇದ್ದೀನಿ, ಯಾಕೆ ಅಂದರೆ ವೇಸ್ಟ್ ಮಾಡಿಬಿಡ್ತಾರೆ ನಮ್ಮ ಮನೇಲಿ, ಹಾಗಾಗಿ ನಾನು ಆ ಥರ ಮಾಡ್ತಾ ಇರೋದು. ಈಗ ಚೆನ್ನಾಗಿ ಪಾಕ ಅಂದರೆ ಸಕ್ಕರೆ ಎಲ್ಲ ಕರಗಬೇಕು. ಕರಗಿದೆಲ್ಲ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಮತ್ತು ಕೇಸರಿ ದಳ ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಕುದಿಬೇಕಿದು. ಕುದ್ಮೇಲೆ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ. ಗೊತ್ತಿರುತ್ತೆ ನಿಮಗೆ ಹೇಗೆ ಮಾಡೋದು ಏನು ಅನ್ನೋದನ್ನ. ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಈಗ ಪಾಕನ ತಣ್ಣಗಾಗೋಕ್ಕೆ ಸೈಡಿಗೆ ಬಿಡ್ತಾಯಿದ್ದೀನಿ. ಅಷ್ಟರಲ್ಲಿ ಜಾಮೂನು ಸಹ ಚೆನ್ನಾಗಿ ಸಾಫ್ಟ್ ಆಗಿತ್ತು, ತುಂಬಾನೇ ಸಾಫ್ಟ್ ಆಗಿತ್ತು. ಇವಾಗ ಇದನ್ನ ಉಂಡೆಗಳು ಮೀಡಿಯಮ್ ಆಗಿ ಉಂಡೆ ಮಾಡ್ಕೊಬಿಡೋಣ ಅಂತೇಳಿ ಮಾಡ್ತಾ ಇದೀನಿ. ಸ್ವಲ್ಪ ಅಂದ್ರೆ ದಿನ ಯಾವಾಗ ಯಾವಾಗೇ ಮಾಡಿದ್ರು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೆ. ಇವಾಗ ಸ್ವಲ್ಪ ದೊಡ್ಡದಾಗೆ ಇರಲಿ ಅಂತೇಳಿ ಸ್ವಲ್ಪ ದೊಡ್ಡದಾಗೆ ಮಾಡ್ಕೊಳ್ತಾ ಇದ್ದೆ. ಜಾಸ್ತಿ ಒತ್ತಿ ಮಾಡಬೇಡಿ, ಅಂದ್ರೆ ಪ್ರೆಸ್ ಮಾಡಿಬಿಟ್ಟು ಉಂಡೆನ ಮಾಡ್ಕೊಂಡ್ರೆ ಅದು ಒಳಗಡೆ ಬೇಯಲ್ಲ, ಬೆಂದ್ರೂ ಕೂಡ ಹಿಟ್ಟಿಟ್ ಥರ ಹಂಗಂಗೆ ಇರುತ್ತೆ. ಅದಕ್ಕೆ ಹೆಂಗೆ ತಗೊಂಡಿರ್ತೀರಲ್ಲ ಹಂಗೇನೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ದೆ, ಅಂದ್ರೆ ನಾದ್ಕೊಳ್ದೇನೆ ಉಂಡೆ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಾಗುತ್ತೆ. ಈಗ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಕಾದಿದೆಯಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸ್ವಲ್ಪ ಹಾಕ್ಬಿಟ್ಟು ಈಗ ಇಷ್ಟ ಆದರೆ ಆಯಿತು, ತೀರಾ ಎಣ್ಣೆ ಕಾಯಬೇಕು ಅನ್ನೋದೇನಿಲ್ಲ. ಆಮೇಲೆ ಇಲ್ಲಾಂದರೆ ಕಲರೆಲ್ಲ ಬ್ರೌನ್ ಆಗೋಗುತ್ತೆ, ಒಳಗಡೆ ಬೇಯಲ್ಲ, ಈ ಥರ ಆಗುತ್ತೆ. ಈಗ ನಿಧಾನಕ್ಕೆ ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ ಉಂಡೆಗಳನ್ನ. ಈಗ ಚೆನ್ನಾಗಿ ಬೇಯಿಸ್ಬೇಕು ಬೇಯಿಸ್ಕೋಬೇಕು ನಾವು ಲೋ ಫ್ಲೇಮಲ್ಲಿ ಇಟ್ಬಿಟ್ಟೆ ಚೆನ್ನಾಗಿ ಬೇಯಿಸ್ಕೋಬೇಕು. ಹೈ ಫ್ಲೇಮ್ ಮಾಡ್ಕೋಬೇಡಿ, ಕಲರೆಲ್ಲ ಬ್ರೌನ್ ಆಗಿಬಿಟ್ಟು ಆಮೇಲೆ ಒಳಗಡೆ ಬೇಯೋದಿಲ್ಲ, ಆ ಥರ ಆಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಎಲ್ಲೂ ಜಾಸ್ತಿ ಕ್ರ್ಯಾಕ್ ಬಿಟ್ಕೊಳ್ಳೋದು ಆ ಥರ ಈ ಥರ ಎಲ್ಲ ಆಗಲ್ಲ. ಈ ಥರ ಒಂದ್ಸತಿ ಟ್ರೈ ಮಾಡಿ. ನಾವು ಜಾಸ್ತಿ ಏನು ಪ್ರೆಸ್ ಮಾಡಿ ಒತ್ತಿ ಒತ್ತಿ ಮಾಡಿದ್ರೆ ಅದೇ ಒಳಗಡೆ ಗಂಟು ಗಂಟು ಥರ ಎಲ್ಲ ಹಾಗೆ ಇರುತ್ತೆ ಆ ಥರ. ಈಗ ಎಲ್ಲಾನು ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಹತ್ತು ಹದಿನೈದು ತನಕ ಬಂದಿತ್ತು ಮಾಡಿದ್ದು. ತುಂಬಾ ಚೆನ್ನಾಗಾಗಿತ್ತು ಮಾತ್ರ ರುಚಿ, ಎಷ್ಟು ಟೇಸ್ಟಾಗಿ ಮತ್ತು ಎಷ್ಟು ಸಾಫ್ಟಾಗಿತ್ತು ಗೊತ್ತಾ, ಅಷ್ಟು ಚೆನ್ನಾಗಾಗಿತ್ತು. ನಮಗೆ ಶಿರಫ್ ಏನಾದ್ರು ಜಾಸ್ತಿ ಬೇಡ ಅಂತ ಹೇಳಿ ಆ ಥರ ಮಾಡ್ಕೊಂಡ್ವಿ ಅಂದರೆ ನಾವು ಅದಕ್ಕೆ ಕೋಕೋನಟ್ ಪೌಡರ್ ಬರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಡ್ರೈ ಜಾಮೂನ್ ಥರನೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಅದು ಒಂಥರ ಡಿಫ್ರೆಂಟ್ ಟೇಸ್ಟು. ಅದನ್ನು ಒಂದ್ಸತಿ ಮಾಡ್ತೀನಿ ನಾನು, ತುಂಬ ಚೆನ್ನಾಗಿರುತ್ತೆ ಆ ಥರ ಕೋಕೋನಟ್ ಪೌಡರ್ನ ಏನು ಸ ಇದು ಜಾಮೂನೆಲ್ಲ ಸಕ್ಕರೆ ಎಲ್ಲ ಹೀರ್ಕೊಂಡಿರುತ್ತಲ್ಲ, ಸಕ್ಕರೆ ಪಾಕ ಅದೆಲ್ಲ ಹೀರ್ಕೊಂಡೆಲ್ಲ ಆದಮೇಲೆ ಡ್ರೈ ಆಗಿರುತ್ತೆ. ಅದನ್ನು ಕೋಕೋನಟ್ ಪೌಡರ್ಗೆ ಡಿಪ್ ಮಾಡಿಬಿಟ್ಟು ಎತ್ತಿಟ್ರೆ ಅದು ಡ್ರೈ ಜಾಮೂನ್ ಆಗೋಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅದು ಒಂಥರ. ಈಗ ಎಲ್ಲ ಜಾಮೂನ್ಗಳನ್ನೆಲ್ಲ ಎತ್ತಿ ಇಟ್ಕೊಳ್ತಾ ಇದ್ದೆ, ಅಂದರೆ ಸಕ್ಕರೆ ಪಾಕದೊಳಗಡೆ ಹಾಕೊಳ್ತಾ ಇದ್ದೆ. ಈಗ ಮಿಕ್ಕಿರೋಂಥ ಎಲ್ಲ ಜಾಮೂನು ಮಿಕ್ಸ್ ಮಾ ಅಂದರೆ ಹಾಕ್ಕೊಂಡು ನಿಧಾನ ಉರಿಯಲ್ಲೇ ಬೇಯಿಸ್ಕೊಳ್ತಾ ಇದ್ದೆ. ಈಗ ಈ ಥರ ಆಗಿದೆ ಜಾಮೂನು, ನೋಡ್ತಾ ಇರ್ಬೋದು. ಈ ಥರ ಎಲ್ಲನೂ ಪಾಕದೊಳಗಡೆ ಹಾಕಿ ಈಗ ಪಾಕ ಎಲ್ಲ ನೀಟಾಗಿ ಹೀರ್ಕೋಬೇಕು ಆ ಥರ ಜಾಮೂನ್ಗೆ. ಆ ಥರ ಸ್ವಲ್ಪ ಆರಕ್ಕೆ ಬಿಡಬೇಕು. ಆರಿದೆಲ್ಲ ಆದಮೇಲೆ ನೋಡ್ತಾ ಇದ್ದೀರಾ, ಇದು ಒನ್ ಅವರ್ ಆದಮೇಲೆ ಈ ಥರ ಆಗಿದೆ ನೋಡಿ. ಎಲ್ಲ ಪಾಕನೂ ಹೀರ್ಕೊಬಿಟ್ಟಿದೆ, ಅಷ್ಟು ಚೆನ್ನಾಗಾಗಿದೆ. ನಮ್ಮನೇಲಿ ಏನು ಗೊತ್ತಾ, ಶಿರಫ್ನ ಚೆಲ್ಬಿಡ್ತಾರೆ, ಕುಡಿಯಲ್ಲ ಜಾಸ್ತಿ. ಸೊ ವೇಸ್ಟ್ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಕಮ್ಮಿ ಮಾಡಿದೆ ನಾನು. ಈ ಥರ ಆಗಿತ್ತು, ತುಂಬಾ ಸಾಫ್ಟಾಗಿ ಮತ್ತು ಟೇಸ್ಟ್ ಸಖತ್ತಾಗಿ ಬಂದಿತ್ತು ಮಾತ್ರ. ಒಳಗಡೆನೂ ನಿಜವಾಗ್ಲೂ ಚೆನ್ನಾಗೇ ಬೆಂದಿತ್ತು.
ಈಗ ಇನ್ನೊಂದು ಕಡೆ ಕಡಲೆಕಾಳನ್ನು ಬೇಯಿಸಿ ಇಟ್ಕೊಂಡಿದ್ದೆ, ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿ. ಇಲ್ಲಿ ಸಾಂಬಾರು ಮಾಡೋಕ್ಕೆ ನಾನು ನೀರು ಸಪ್ರೇಟು ಮತ್ತು ಕಾಳು ಸಪ್ರೇಟು ಆ ಥರ ಮಾಡ್ತಾರಲ್ಲ, ಕಡಲೆಕಾಳು ಉಸ್ಲಿ ಮಾಡಿಬಿಟ್ಟು ಕಡಲೆಕಾಳು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೆ ಇಲ್ಲಿ. ಈಗ ಒಂದು ಚಿಕ್ಕ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಕಾಳು ಮೆಣಸು ಮತ್ತು ಜೀರಿಗೆ, ಹಾಗೆ ಈರುಳ್ಳಿ, ಒಂದು ಐದಾರು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಈಗ ಒಣಗಿದ ಮೆಣಸಿನ್ಕಾಯಿ, ಅಂದರೆ ಕಲರ್ ಮೆಣಸಿನ್ಕಾಯಿ ಬರುತ್ತಲ್ಲ, ಒಂದು ನಾಲ್ಕು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇವಾಗ ಎಣ್ಣೆಯಲ್ಲಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಈಗ ಒಂದು ದಪ್ಪು ಸೈಜ್ ಅಷ್ಟು ಒಂದು ದಪ್ಪು ಸೈಜ್ದು ಟೊಮೊಟೊ ಬರುತ್ತಲ್ಲ, ಅದನ್ನು ಹಾಕೊಳ್ಳೋಂಥದ್ದು. ಈಗ ಟೊಮೊಟೊ ಚೆನ್ನಾಗಿ ಬೇಯಬೇಕು. ಈಗ ಟೊಮೊಟೊ ಬೇಯೋಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬೇಯುತ್ತೆ ಟೊಮೊಟೊ ಉಪ್ಪು ಹಾಕೋದ್ರಿಂದ. ಹಾಗೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದಕ್ಕೆ ಒಂಚೂರು ಅರಿಶಿನ, ಅರ್ಶಿನದ ಪುಡಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು ಟೊಮೊಟೊ ಎಲ್ಲ. ಇದಾದಮೇಲೆ ಇವಾಗ ಲಾಸ್ಟಿಗೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಕ ಏನೋ ಕಾಯಿ ತುರಿ ಬರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದಾರು ಸ್ಪೂನ್ ಹಾಕ್ಕೊಂಡೆ. ಇಷ್ಟನ್ನು ಹಾಕ್ಬಿಟ್ಟು ಇವಾಗ ತಣ್ಣಗಾಗೋಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ಈಗ ಇನ್ನೊಂದು ಕಡಾಯಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಈಗ ಇದಕ್ಕೆ ಸಾಸಿವೆ, ಹಾಗೆ ಜೀರಿಗೆ ಒಂಚೂರು, ಮತ್ತು ಈರುಳ್ಳಿ ಒಂದು ಅರ್ಧ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಈಗ ಇನ್ನೊಂದು ಕಡೆ ಕಡಲೆಕಾಳು ಉಸ್ಲಿ ಮಾಡೋಕ್ಕೆ ರೆಡಿ ಮಾಡಿದ್ದೀನಿ. ಈರುಳ್ಳಿ, ಹಾಗೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಕಾಯಿ ತುರಿ, ಹಾಗೆ ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಕಡಲೆಕಾಳು ಇಷ್ಟೇ, ಇನ್ನೇನು ಬೇಕಾಗಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಇಷ್ಟೇ ಬೇಕಾಗೋದು. ಈಗ ಕಡಲೆಕಾಳು ನೀರು ಅಂದರೆ ಕಾಳು ಸಪ್ರೇಟು ನೀರು ಸಪ್ರೇಟು ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡೋಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಹಾಗೆ ಒಣಗಿದ ಮೆಣಸಿನ್ಕಾಯಿ, ಜೀರಿಗೆ ಬೇಕಾದ್ರೆ ಹಾಕೋಬೋದು ನೀವು, ನಾನು ಜೀರಿಗೆ ಏನು ಸೇರಿಸ್ಕೊಳ್ಳಿಲ್ಲ ಇಲ್ಲಿ. ಈರುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಸ್ವಲ್ಪ ಜಾಸ್ತಿ ಆಗದಷ್ಟು ಚೆನ್ನಾಗಿರುತ್ತೆ ರುಚಿ. ಈಗ ಬೇಯಿಸಿರೋಂತಹ ಕಡಲೆಕಾಳು ಹಾಗೆ ಕಾಳು ಬೆಂದ ಮೇಲೆ ಇವಾಗ ಲಾಸ್ಟಿಗೆ ಒಂದು ಸ್ವಲ್ಪ ಅರಿಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಲಾಸ್ಟಿಗೆ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕೊಳ್ಳೋವಂಥದ್ದು. ಮತ್ತು ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ನೋಡಿಕೊಂಡು ಹಾಕೊಳ್ಳಿ. ಕಾಯಿ ಸ್ವಲ್ಪ ಜಾಸ್ತಿ ಬೇಕಂದರೆ ಹಾಕೋಬೋದು, ನಾನು ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಇಷ್ಟೇ ರೆಡಿ ಆಗೋಯ್ತು ಕಾಳು, ಅಂದರೆ ಕಡಲೆಕಾಳು ಉಸ್ಲಿ ತುಂಬಾ ಚೆನ್ನಾಗಾಗಿತ್ತು ಮಾತ್ರ. ನೋಡಿ ಈ ಥರ ಆಗಿತ್ತು, ಟೇಸ್ಟು ಅಷ್ಟೇ ಸಖತ್ತಾಗಿತ್ತು. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಇನ್ನೂ ರುಚಿ ಚೆನ್ನಾಗಾಗಿತ್ತು. ನೆಕ್ಸ್ಟು ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೆ ಸಾಂಬಾರಿಗೆ.
ಏನು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ರುಬ್ಕೊಳ್ಳೋಂಥದ್ದು. ಸ್ವಲ್ಪ ಕಡಲೆಕಾಳು ನೀರನ್ನೇ ಸೇರಿಸ್ಕೊಂಡು ಒಂದು ಸುಪ್ ಒಂದೇ ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು. ಈಗ ಒಗ್ಗರಣೆ ಮಾಡಿರೋಂತಹ ಏನು ಕಡಾಯಿ ಇದೆಯಲ್ಲ, ಇದಕ್ಕೆ ಸ್ವಲ್ಪ ಕಡಲೆಕಾಳು ಬೇಯಿಸಿರೋಂತಹ ನೀರನ್ನೇ ಹಾಕೊಂಡಿದ್ದೀನಿ. ಹಾಗೆ ಈಗ ರುಬ್ಬಿರೋಂತಹ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಹಾಕಿದ್ಮೇಲೆ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ತಿಕ್ಕಾಗಿರುತ್ತೆ ಫುಲ್ಲು ಮಸಾಲೆ, ಅಂದರೆ ಸಖತ್ತು ಗಟ್ಟಿಯಾಗಿರುತ್ತಲ್ಲ, ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೀರೆಲ್ಲ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಇದಕ್ಕೆ ಹುಣಸೆಹಣ್ಣಿನ ರಸ ಬೇಕಾದರೂ ನೀವು ಹಾಕೋಬೋದು. ನಾನಿಲ್ಲಿ ದಪ್ಪ ಸೈಜ್ ಟೊಮೊಟೊ ಹಾಕಿರೋದ್ರಿಂದ ಹುಣಸೆಹಣ್ಣನ್ನೇನು ಸೇರಿಸ್ತಾ ಇಲ್ಲ. ಹಾಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ನೋಡಿ ಚೆಕ್ ಮಾಡ್ಕೊಳ್ಳಿ. ಈಗ ಇದೊಂದು ಸ್ವಲ್ಪ ಕುದ್ರೆ ಆಗೋಗುತ್ತೆ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ. ಇಷ್ಟೇ ಕಡಲೆಕಾಳು ಸಾಂಬಾರು. ಅಂದರೆ ಕಡಲೆಕಾಳು ಬೇಯಿಸಿರೋಂತಹ ನೀರಲ್ಲಿ ಈ ಥರ ಸಾಂಬಾರನ್ನ ಮಾಡ್ಕೊಳ್ಬೋದು. ಸುಮ್ಮನೆ ಯಾಕೆ ಚೆಲ್ಲಬೇಕು ಅಲ್ವಾ? ಸೊ ಹಾಗಾಗಿ ಸಖತ್ತಾಗಿರೋಂತಹ ಕಾಳು ಸಾಂಬಾರು ರೆಡಿ ಆಗೋಯ್ತು. ಇಷ್ಟೇ ನೋಡಿ. ಇವಾಗ ಒಂದು ಮೂರು ಕುದಿ ಬಂದರೆ ಮುಗ್ದೇ ಹೋಯ್ತು ಸಾಂಬಾರು. ನೀವು ಟ್ರೈ ಮಾಡಿ ಹೇಳಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.